ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಸ್ವಾರ್ಥ ತ್ಯಾಗದಿಂದ ಪರಸ್ಪರ ಪ್ರೇಮ ಬೆಳೆಯುತ್ತದೆ. ಪರಸ್ಪರರಲ್ಲಿ ಪ್ರೇಮ ಬೆಳೆಯುವುದಕ್ಕಾಗಿ ಕೆಲವು ಸಂಗತಿಗಳ ಅವಶ್ಯಕತೆ ಇರುತ್ತದೆ. ಒಂದು ಸಣ್ಣ ಪುಟ್ಟ ವಿಚಾರಗಳ ಕಡೆಗೆ ಅಲಕ್ಷ್ಯ ಮಾಡಿ ಪ್ರತಿಯೊಬ್ಬರ ಸ್ವಭಾವಕ್ಕೆ ಸ್ವಲ್ಪ ಸವಲತ್ತು ಕೊಡಬೇಕು. ಅಂದರೆ ದ್ವೇಷ ಭಾವನೆಯು ಉಂಟಾಗುವುದಿಲ್ಲ. ಎರಡು, ಪ್ರತಿಯೊಬ್ಬರಿಗೂ ಪ್ರೇಮಕ್ಕಾಗಿ ಒಂದಿಲ್ಲೊಂದು ಅವಕಾಶವಿರಬೇಕು ಹಾಗೂ ಅದರ ಕಡೆಗೆ ದೃಷ್ಟಿಯನ್ನು ಇಟ್ಟುಕೊಂಡಿರಬೇಕು. ಇನ್ನು ಮೂರನೆಯದು, ಯಾವುದೇ ಸೂಚನೆ ಕೊಡಬೇಕಾದರೆ ಆ ವ್ಯಕ್ತಿಯನ್ನು ಕುರಿತು ಹೇಳದೆ ಹೇಳಬೇಕಾದುದನ್ನು ನಮ್ರತೆಯಿಂದ ಹಾಗೂ ಮಧುರ ಶಬ್ದಗಳಲ್ಲಿ ಹೇಳಬೇಕು. ನಾಲ್ಕನೆಯದು, ಅತ್ಯಂತ ಮಹತ್ವದ ಹಾಗೂ ಮೇಲೆ ಹೇಳಿದ ಎಲ್ಲ ವಿಚಾರಗಳು ಈ ಒಂದರಲ್ಲಿಯೇ ಬಹಳಷ್ಟು ಪ್ರಮಾಣದಲ್ಲಿ ಅಡಕವಾಗುತ್ತವೆ. ಅಂಥ ಈ ವಿಷಯ ಯಾವುದೆಂದರೆ ಸ್ವಾರ್ಥ ತ್ಯಾಗ. ಅಂದರೆ ನಾನು ಸ್ವತಃ ನನಗಾಗಿ ಎಷ್ಟು ಇರುತ್ತೇನೆಂದು ಅನಿಸುತ್ತದೆಯೋ ಅದಕ್ಕಿಂತಲೂ ಹೆಚ್ಚಿಗೆ ನಾನು ಎರಡನೆಯವರಿಗಾಗಿ ಇರುತ್ತೇನೆಂದು ಅನಿಸುವುದಾಗಿರುತ್ತದೆ. ಇಂಥ ಭಾವನೆಯನ್ನು ಇಟ್ಟುಕೊಂಡು ವ್ಯವಹರಿಸಿದರೆ ಅದೇ ಭಾವನೆಯು ಪ್ರೇಮ ಬೆಳೆಸುವುದಕ್ಕೆ ಸಹಾಯ ಮಾಡುತ್ತದೆ. ಯಾವ ಮನುಷ್ಯನಿಗೆ ತನ್ನ ಸ್ವಾರ್ಥ ಸಾಧಿಸುವುದು ಇರುವುದಿಲ್ಲವೋ ಅವನಿಗೆ ಎಂದೂ ಏನೂ ಕಡಿಮೆ ಬೀಳುವುದಿಲ್ಲ. ಎಲ್ಲಿ ನಿಸ್ವಾರ್ಥತೆ ಇರುತ್ತದೆಯೋ ಅಲ್ಲಿ ಅವಶ್ಯವೆನಿಸಿದ್ದನ್ನು ಭಗವಂತನೇ ಒದಗಿಸುತ್ತಾನೆ. ಸ್ವಾರ್ಥದ ವಿಚಾರ ಮಾಡುವಾಗ ಸಹಜವಾಗಿ ಅನಿಸುವುದೇನೆಂದರೆ, ನಾನೆಲ್ಲಿ ಸ್ವಾರ್ಥಿಯಾಗಿದ್ದೇನೆ? ನಾನು ಯಾರನ್ನಾದರೂ ಏನನ್ನಾದರೂ ಕೇಳುತ್ತೇನೆಯೇ? ಆದರೆ ಇಷ್ಟರಿಂದಲೇ ಸ್ವಾರ್ಥದ ದೃಷ್ಟಿಯು ಇಲ್ಲವೆಂದಾಗುವುದಿಲ್ಲ. ಸ್ವಾರ್ಥವೂ ಕೂಡ ಅಹಂಕಾರದಷ್ಟೇ ಪ್ರಬಲವಾಗಿರುತ್ತದೆ. ಅದರ ಬೇರುಗಳು ಎಷ್ಟು ಆಳದವರೆಗೆ ಹೋಗಿರುತ್ತವೆ ಹಾಗೂ ಸೂಕ್ಷ್ಮವಾಗಿರುತ್ತವೆ ಎಂದರೆ ನಮಗೆ ತಿಳಿಯುವುದೇ ಇಲ್ಲ.
ಸ್ವಾರ್ಥವು ಮೂರು ಪ್ರಕಾರದ್ದಿರುತ್ತದೆ. ಒಂದು ಕಾಯಿಕ, ಎರಡು ವಾಚಿಕ, ಮೂರು ಮಾನಸಿಕ. ಎರಡನೆಯವರಿಂದ ನಮ್ಮ ದೇಹಕ್ಕೆ ಕಷ್ಟವಾಗದೇ ಇರುವ ರೀತಿಯಲ್ಲಿ ದಕ್ಷತೆ ವಹಿಸುವುದು ಕಾಯಿಕ ಸ್ವಾರ್ಥವಾಗಿರುತ್ತದೆ. ನನ್ನ ಶಬ್ದಗಳಿಗೆ, ನನ್ನ ಮಾತುಗಳಿಗೆ ಎಲ್ಲರೂ ತಲೆದೂಗಬೇಕು. ನಾನು ಯಾರಿಗಾದರೂ ಏನಾದರೂ ಅಂದರೆ ಅವರು ಸುಮ್ಮನೆ ಅದನ್ನು ಸಹಿಸಬೇಕು. ಇದು ವಾಚಿಕ ಸ್ವಾರ್ಥ ಎನಿಸುತ್ತದೆ. ಇನ್ನು ಮೂರನೆಯದಾಗಿ, ನನ್ನ ಅಭಿಪ್ರಾಯದಂತೆ ಎಲ್ಲರೂ ನಡೆಯಬೇಕು. ನನ್ನ ವಿಚಾರಗಳು ಸರಿಯಾಗಿರುತ್ತವೆ ಎಂಬುದನ್ನು ಎಲ್ಲರೂ ಒಪ್ಪಬೇಕು. ಈ ರೀತಿಯಾದ ನಮ್ಮ ಇಚ್ಛೆಗೆ ಮಾನಸಿಕ ಸ್ವಾರ್ಥ ಎನ್ನುತ್ತಾರೆ. ನಾನು ನನ್ನ ಸಲುವಾಗಿ ಎಷ್ಟು ಇರುತ್ತೇನೆಯೋ ಅದಕ್ಕಿಂತ ಹೆಚ್ಚಾಗಿ ಎರಡನೆಯವರಿಗಾಗಿ ಇರುತ್ತೇನೆಂದು ವಿಚಾರ ಮಾಡಿದ್ದಾದರೆ, ನಾನು ನನಗಾಗಿ ಎಷ್ಟು ಸಮಯ ವಿನಿಯೋಗಿಸುತ್ತೇನೆಯೋ ಅದಕ್ಕಿಂತಲೂ ಸ್ವಲ್ಪಾದರೂ ಹೆಚ್ಚಿಗೆ ಎರಡನೆಯವರಿಗಾಗಿ ವಿನಿಯೋಗಿಸುವುದು ಅವಶ್ಯವಿರುತ್ತದೆ. ಅಂದರೆ ಎರಡನೆಯವರು ನಮ್ಮ ಜೊತೆಗೆ ವ್ಯವಹರಿಸುವುದು ಹೇಗೆ ಉಚಿತವೆನಿಸುವುದಿಲ್ಲವೋ ಹಾಗೆ ನಾವು ಎರಡನೆಯವರ ವಿಷಯದಲ್ಲಿ ವ್ಯವಹರಿಸುವಾಗ ಗಮನ ವಹಿಸುವುದು ಉಚಿತ. ಇದಕ್ಕೆ ತದ್ವಿರುದ್ಧವಾಗಿ ಎರಡನೆಯವನು ಏನು ಮಾಡುವುದರಿಂದ ನಮಗೆ ಹಿತವೆನಿಸುತ್ತದೆಯೋ ನಾವು ಎರಡನೆಯವರ ವಿಷಯದಲ್ಲಿ ಅದನ್ನೇ ಮಾಡಬೇಕು. ಇದೇ ಎಲ್ಲ ವಿಚಾರಗಳ ಸಾರವಾಗಿದೆ ಹಾಗೂ ಇದೇ ನಿಜವಾದ ಧರ್ಮವಾಗಿರುತ್ತದೆ. ನಾವು ಜಗತ್ತಿನ ಮೇಲೆ ಪ್ರೇಮ ಮಾಡದ ಹೊರತು ನಮಗೆ ಪ್ರೇಮ ಸಿಗಲಾರದು. ನಾವು ಬಹಳಷ್ಟು ಜನರ ಮೇಲೆ ಪ್ರೇಮ ಮಾಡಿದರೆ ನಾವು ಒಬ್ಬರೇ ಅವರಿಗೆ ಸಹಾಯ ಮಾಡಿದಂತಾಗುತ್ತದೆ. ಆದರೆ ಯೋಗ್ಯ ಪ್ರಸಂಗದಲ್ಲಿ ಅವರೆಲ್ಲರೂ ನಮಗೆ ಸಹಾಯ ಮಾಡುತ್ತಾರೆ. ಯಾರು ಬಹಳಷ್ಟು ಜನರವರಾಗಿರುತ್ತಾರೋ ಅವರೇ ಭಗವಂತನವರಾಗಿರುತ್ತಾರೆ. ಯಾರು ನಿಸ್ವಾರ್ಥ ಬುದ್ಧಿಯಿಂದ ಪ್ರೇಮ ಮಾಡುತ್ತಾರೋ ಅವರಿಗೆ ನಿಶ್ಚಿತವಾಗಿಯೂ ಆನಂದ ಪ್ರಾಪ್ತಿಯಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.